ಫೆಬ್ರವರಿ ನಾಲ್ಕೇ ಯಾವುದೇ ಡೇಟ್ ಚೇಂಜ್ ಆಗಿಲ್ಲ ರಥಸಪ್ತಮಿ ದಿನ ಒಳ್ಳೇದು ಅಂತ ಅವತ್ತೇ ತೀರ್ಮಾನ ಆಗಿದೆ ಹಾಗಾಗಿ ಅವತ್ತೇ ಅದು ಮಾಡ್ತಾ ಇದ್ದೀವಿ ಎರಡನೇದು ಇವತ್ತು ಪತ್ರಿಕೆಗಳೆಲ್ಲ ನೋಡಿದ್ವಿ ನಾವು ಒಕ್ತ ಆಸ್ತಿ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಜಮೀರ್ ಅಹ್ಮದ್ ಅವರು ವಿಧಾನಸಭೆಯಲ್ಲಿ ನಿನ್ನೆ ಉತ್ತರ ಕೊಟ್ಟಿದ್ದಾರೆ ಇದು ಹಿಂದೂ ಸಮಾಜಕ್ಕೆ ಕಣ್ಣಿಗೆ ಮಣ್ಣು ಹಾಕಂತ ಒಂದು ಉತ್ತರ ಎಲ್ಲೂ ಕೂಡ ಮಠಮಂದಿರಗಳಿಗೆ ಏನಾದರೂ ವಕ್ತಾಸ್ತಿ ಅಂತ ಮಾಡಿದ್ದಾರೆ ರೈತರ ಆಸ್ತಿಯನ್ನು ವರ್ಕ್ ಆಸ್ತಿ ಅಂತ ಮಾಡಿದ್ದಾರೆ ಈ ರೀತಿ ಎಲ್ಲವನ್ನೂ ಕೂಡ ಇದನ್ನು ನಾವು ಪಹಣಿಯಿಂದ ವಾಪಸ್ ತೆಗಿತೀವಿ ಅನ್ನೋಂಥ ಒಂದು ಹೇಳಿಕೆಯೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಕೊಟ್ಟಿಲ್ಲ ಇದಕ್ಕೊಂದು ಸಮಿತಿ ಮಾಡ್ತೀವಿ ಇದಕ್ಕೆ ಯಾರೊಬ್ಬ ನ್ಯಾಯಾಧೀಶನ ನೇಮಕ ಮಾಡ್ತೀವಿ ಹೊಸದಾಗಿ ನಾವು ಯಾವುದೇ ನೋಟಿಸ್ ಕೊಡಲ್ಲ ಈ ಮಾತುಗಳು ಹೇಳಿದ್ದಾರೆ ನಿನ್ನೆ ಕೊಟ್ಟದಂಥ ಉತ್ತರದಲ್ಲಿ ಒಬ್ಬ ನ್ಯಾಯಾಧೀಶನ ನೇತೃತ್ವದಲ್ಲಿ ಸಮಿತಿ ಮಾಡಿರಿ ಒಂದು ಅಭಿಪ್ರಾಯ ಸಂಗ್ರಹ ಮಾಡ್ತೀವಿ ಅನ್ನೋದೊಂದು ಬಿಟ್ಟರೆ ಇನ್ನೆಲ್ಲ ಎಲ್ಲ ಹಳೆ ಉತ್ತರವೇ ಯಾವುದು ಹೊಸ ಉತ್ತರ ಇಲ್ಲ ನಮ್ಮ ಒತ್ತಾಯ ಇಷ್ಟೇ ಏನು ಒಟ್ಟಾಸ್ತಿ ಅಂತ ಏನು ಹಿಂದೂ ಸಮಾಜದ ಮಠಮಂದಿರಗಳಿಗೆ ಮಾಡಿದ್ದೀರಿ ಪಹಡಿನಲ್ಲಿ ಅದನ್ನು ತೆಗಿಬೇಕು ರೈತರ ಪಹಡಿಗಳಲ್ಲಿ ಒಟ್ಟಾಸ್ತಿ ಅಂತ ಮಾಡಿದ್ದೀರಿ ಅದನ್ನು ಕಿತ್ತು ಬಿಸಾಕಬೇಕು ದೇವಸ್ಥಾನಗಳಲ್ಲಿ ಎಲ್ಲಿ ಒಕ್ತಾಸ್ತಿ ಅಂತ ಮಾಡಿದಿರೋ ಅದನ್ನು ತೆಗೆದು ಬಿಸಾಕಬೇಕು ಅದು ಮುಂಚೆಯಿಂದ ಅದು ನಮ್ಮ ಡಿಮ್ಯಾಂಡೆ ಅದನ್ನು ಬಿಟ್ಟು ಆ ಪಕ್ಷದವ್ರು ನೋಟಿಸ್ ಕೊಟ್ಟಿದ್ದರು ಈ ಪಕ್ಷದವ್ರು ನೋಟಿಸ್ ಕೊಟ್ಟಿದ್ದರು ಅನ್ನೋಂಥ ಮಾತುಗಳು ಹೇಳ್ಕೊಂಡು ನಿನ್ನೆ ಮುಖ್ಯಮಂತ್ರಿಗಳು ಮತ್ತು ವಕ್ತ ಸಚಿವರು ಕೊಟ್ಟಿರೋಂಥ ಉತ್ತರ ನಿಜಕ್ಕೂ ಕೂಡ ನಮ್ಗೆ ಯಾರಿಗೂ ತೃಪ್ತಿ ಇಲ್ಲ ಹಾಗಾಗಿ ಈ ಹೋರಾಟ ಮತ್ತೆ ಮುಂದುವರಿಯೋದಕ್ಕೆ ಮಾನ್ಯ ಈ ರಾ ಈ ಸರ್ಕಾರ ಪ್ರಯತ್ನ ನಡೆಸಿದೆ ತುಂಬ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ನೀವು ಒಂದೇ ಹೇಳಿಕೆ ಕೊಡಬೇಕು ಈಗೇನು ವಕ್ತಾಸ್ತಿ ಅಂತಂತ ಅಂದ್ಕೊಂಡು ಎಲ್ಲ ಪಹಣಿಗಳಲ್ಲಿ ಇದೆ ಅದನ್ನು ತೆಗಿತೀವಿ ಮುಂಚೆ ಹೇಗಿತ್ತೋ ಅದೇ ರೂಪದಲ್ಲಿ ಪಹಣಿನಲ್ಲಿ ಅವರವ್ರಿಗೇನೆ ನಾವು ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ ಮಾತ್ರ ಈ ಒಂದು ಸಮಸ್ಯೆ ಪರಿಹಾರ ಆಗುತ್ತೆ ಇಲ್ಲ ಅಂತಂದರೆ ಈ ಪರಿಹಾರ ಹಾಗೆ ಉಳಿಯುತ್ತೆ ಅನ್ನೋಂಥ ಮಾತನ್ನು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ ಲೋಕಸಭೆ ಅಮಿತ್ ಶಾ ಯಾವ ಅಂಬೇಡ್ಕರ್ಗೆ ಅವರು ಜೀವಂತವಾಗಿದ್ದಾಗ ಪೂರ್ಣ ಅಪಮಾನ ಮಾಡ್ತು ಕಾಂಗ್ರೆಸ್ ಅವರು ಚುನಾವಣೆ ನಿಂತಾಗ ಸೋಲಿಸಿದ್ರು ಅವರು ಮೃತಪಟ್ಟಂತ ಸಂದರ್ಭದಲ್ಲಿ ಅವ್ರಿಗೊಂದು ಸಮಾಧಿ ಮಾಡೋದಕ್ಕೂ ಕೂಡ ದೆಹಲಿನಲ್ಲಿ ಜಾಗ ಕೊಡಲಿಲ್ಲ ಅವರು ಮಂತ್ರಿಮಂಡಲಲ್ಲಿ ಕೇಂದ್ರ ಮಂತ್ರಿಮಂಡಲದ್ದು ಇದ್ದಂಥ ಸಂದರ್ಭದಲ್ಲಿ ಅವರು ಮತ್ತು ರಾಜಾಜಿಯವರು ಇಬ್ಬರು ಕೂಡ ನಾವು ಈ ಮಂತ್ರಿಮಂಡಲ ಇರಲ್ಲ ಅಂತ ರಾಜೀನಾಮೆ ಕೊಟ್ಟರೆ ಜವಾಹರ್ಲಾಲ್ ನೆಹರೂನೇ ಹೇಳಿದ್ದಾರೆ ಹೋದರೆ ಹೋಗಲಿ ಬಿಡಿ ಅಂತ ಈ ರೀತಿ ಕಾಂಗ್ರೆಸ್ನವರು ಮಾಡಿದಂಥ ಅಪಮಾನ ಅಂಬೇಡ್ಕರ್ಗೆ ಅಷ್ಟಿಷ್ಟಲ್ಲ ಭಾರತೀಯ ಜನತಾ ಪಾರ್ಟಿ ಇರ್ಬೋದು ಉಳಿದ ಎಲ್ಲರೂ ಇರ್ಬೋದು ಅಂಬೇಡ್ಕರ್ಗೆ ಪೂರ್ಣ ನಾವು ಗೌರವ ಕೊಟ್ಟಂತಾನೆ ಬಂದಿದ್ದೇವೆ ಹಾಗಾಗಿ ಅಂಬೇಡ್ಕರ್ ಹೇಳಿಕೆ ಬಗ್ಗೆ ಏನು ಮಾತ ಕಂಠದಿಂದ ಮಾತ್ರ ನೀವು ಅಂಬೇಡ್ಕರ್ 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 ಅಂತ ಹೇಳ್ತಿದ್ದೀರಿ ಹೃದಯದಿಂದ ಹೇಳ್ತಾ ಇಲ್ಲ ನೀವು ಈ ರೀತಿ ಅಂಬೇಡ್ಕರ್ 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 ಅಂತ ಮತ್ತೆ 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 ಹೇಳ್ತಾ ಇರೋದನ್ನು ಆ ದೇವರಿ ಹತ್ರ ನಿಮಗೆ ಹೇಳಿದರೆ ನಿಮಗೆ ಖಂಡಿತ ಸ್ವರ್ಗ ಸಿಕ್ತಿತ್ತು ಅನ್ನೋಂಥ ಮಾತು ಹೇಳಿದ್ನ ಅಂಬೇಡ್ಕರ್ ಬಗ್ಗೆ ಗೌರವನೇ ಪೂರ್ಣ ಕೊಡ್ತಾ ಇರೋದು ಮುಂಚೆ ಇದ್ದನು ಕೂಡ ಭಾರತೀಯ ಜನತಾ ಪಾರ್ಟಿ ದಲಿತರು ಹಿಂದುಳಿದವ್ರ ಉದ್ಧಾರ ಆಗಬೇಕು ಅಂತ ಅಪೇಕ್ಷೆ ಅಂಬೇಡ್ಕರ್ ಇದ್ದಿದ್ದು ಅದಕ್ಕೋಸ್ಕರ ಅಂಬೇಡ್ಕರ್ ಅವರು ಮೀಸಲಾತಿಯನ್ನು ಕೂಡ ಮಾಡಿಸಿದ್ದು ಅಂಬೇಡ್ಕರ್ ಅವರು ಆದರೆ ಆ ದಲಿತರು ಹಿಂದುಳಿದವ್ರ ಪರಿಸ್ಥಿತಿ ಇನ್ನೂ ಕೂಡ ಅವ್ರಿಗೊಂದು ಮನೆ ಇಲ್ಲ ಒಂದು ಗುಡಿಸ್ಲು ಅವರು ಇನ್ನೂ ವಾಸ ಮಾಡ್ತಿದ್ದಾರೆ ಅವರು ವಾಸ ಮಾಡ್ತಿರೋಂಥ ಜಾಗದಲ್ಲಿ ಕುಡಿಯೋ ನೀರಿಲ್ಲ ಅವ್ರ ಮಕ್ಕಳಿಗೆ ಶಿಕ್ಷಣ ಇಲ್ಲ ಏನೂ ಇಲ್ಲ ದೇಶವನ್ನು ಆಳಿ ಸ್ವತಂತ್ರ ಬಂದಾಗಿಂದ ಇವಾಗಿನ ತಂದ್ಕೊಂಡು ಆಳ್ತಾ ಇರೋಂಥ ಕಾಂಗ್ರೆಸ್ಸು ದಲಿತರನ್ನು ಯಾವ ರೂಪದಲ್ಲಿ ಇಟ್ಟಿದೆ ಅಪಮಾನ ಮಾಡ್ತಾ ಇದ್ದಾರೆ ಅಂಬೇಡ್ಕರ್ಗೆ ಈಗ ಅಮಿತ್ ಶಾ ಹೇಳಿದ ಮಾತನ್ನು ತಿರುಚಿ ಅದೇನೇನು ದುರ್ಲಾಭ ತಗೊಂಡಂಥ ಪ್ರಯತ್ನ ನಡೆಸ್ತಾ ಇದ್ದಾರೆ ಇದು ಯಾವ ಕಾರಣಕ್ಕೂ ಯಶಸ್ಸು ಆಗಲ್ಲ ಅದಕ್ಕೆ ಪತ್ರ ಬಂದು ಬಿಟ್ಟಿದ್ದಾರೆ ಯಾವ ದಲಿತರಿಗೆ ಇಟ್ಟಂತ ದುಡ್ಡು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ದುಡ್ಡು ತಿಂದು ನೀರು ಕುಡಿದಿದ್ದಾರೆ ಅದು ಲೋಪ ಆಗಿದೆ ಅಂತ ಮುಖ್ಯಮಂತ್ರಿಗಳು ಒಪ್ಕೊಂಡ್ರು ಒಪ್ಕೊಂಡಂತ ವ್ಯಕ್ತಿ ಮಂತ್ರಿ ಜೈಲಲ್ಲಿ ಇದ್ದ ಇವತ್ತು ಬೇಲ್ ಮೇಲೆ ಬಂದಿದ್ದಾರೆ ಅವ್ರನ್ನ ಮತ್ತೆ ಕ್ಯಾಬಿನೆಟ್ ಅಲ್ಲಿ ತಗೊಂಡಂತ ಚಿಂತೆ ನಡೆಸ್ತಾ ಇದ್ದಾರೆ ಇವ್ರು ದಲಿತರಿಗೆ ಹಿಂದುಳಿದವರಿಗೆ ಮಾಡ್ತಿರಂತ ಮೋಸ ಅದನ್ನು ಇಡೀ ಕರ್ನಾಟಕ ರಾಜ್ಯ ಅಲ್ಲ ಇಡೀ ದೇಶ ಜನಕ್ಕೆ ಗೊತ್ತಿದೆ ಮುಖ್ಯಮಂತ್ರಿಗಳು ಹೇಳಿಕೆ ಆಗಲಿ ದೇಶದಲ್ಲಿ ಕಾಂಗ್ರೆಸ್ನ ಇದೆಲ್ಲ ಒಂದು ಡ್ರಾಮಾ ಇದು ಯಾವುದೇ ಕಾರಣಕ್ಕೂ ಕೂಡ ಈ ಸಮಾಜದ ಜನ ಅಂಬೇಡ್ಕರ್ ಬಗ್ಗೆ ಮೋಸ ಮಾಡಿರೋಂಥ ಅನ್ನು ನಂಬಲ್ಲ